ಫ್ರೆಂಡ್ಸ್ ಇಟ್ಸ್ ಸೀ ದಿಸ್ ಪ್ರಿಯ ಸ್ನೇಹಿತರೆ ಈ ಮುಂಜಾನೆ ನಿಮ್ಮೆಲ್ಲರನ್ನು ನೋಡುವುದು ಸಂತೋಷ ಮೆಡಿಟೇಟಿಂಗ್ ಆನ್ ಸಾಮ್ ನಾವು ಈ ದಿನದಲ್ಲಿ ಕೀರ್ತನೆಗಳು ವಚನವನ್ನು ಧ್ಯಾನ ಮಾಡಲಿದ್ದೇವೆ ಫಾರ್ ದ ಲಾರ್ಡ್ ಗಾಡ್ ಇಸ್ ಅ ಸನ್ ಶೀಲ್ ಎ ಹೋವ ದೇವರು ಸೂರ್ಯನು ಗುರಾಣಿಯೂ ಆಗಿದ್ದಾನಲ್ಲ ನೋ ಗುಡ್ ವಿತ್ ಹೋಲ್ ಯಾವ ಶುಭವನ್ನು ದಯಪಾಲಿಸದೇ ಇದ್ದಾನು ವಾಕ್ತರಿಗೆ ಅಪ್ಹೋಲ್ಡ್ ಎನಿ ಗುಡ್ ಥಿಂಗ್ ಫ್ರಮ್ ಯು ಹೌದು ಪ್ರಿಯರೇ ನಿಮಗೆ ಯಾವುದೇ ಶುಭವನ್ನು ದೇವರು ತಡೆ ಹಿಡಿಯುವುದಿಲ್ಲ ಸೊ ಆಫ್ ಗುಡ್ ಆದ್ದರಿಂದ ಯು ಹರ್ಷಿಸಿರಿಂಗ್ ಪೀಪಲ್ ಆರ್ ಟಾಕಿಂಗ್ ಅಗೇನ್ಸ್ಟ್ ಜನರು ನನಗೆ ವಿರೋಧವಾಗಿ ಮಾತನಾಡುತ್ತಿದ್ದಾರೆ ಅನ್ನುತ್ತಿದ್ದೀರಾ ಅಂಡ್ ಐ ಹ್ಯಾವ್ ನೋ ಹೋಪ್ ನನಗೆ ಭರವಸೆಯೇ ಇಲ್ಲ ನೋ ಪೀಸ್ ಇನ್ ಮೈ ಫ್ಯಾಮಿಲಿ ಕುಟುಂಬದಲ್ಲಿ ಸಮಾಧಾನವಿಲ್ಲ ನೋ ಪೀಸ್ ಇನ್ ಮೈ ಜಾಬ್ ಕೆಲಸದಲ್ಲಿ ಸಮಾಧಾನವಿಲ್ಲ ಅಂಡ್ ಐ ಫೀಲ್ ಲೈಕ್ ಐ ಎಂ ಆಲ್ ಅಲೋನ್ ಏಕಾಂಗಿ ಅನ್ನಿಸುತ್ತಿದೆ ಮೈ ಡಿಯರ್ ಫ್ರೆಂಡ್ಸ್ ಗಾಡ್ ಎತ್ತಿ ಹಿಡಿಯುವನು ಆತನೇ ನಿಮಗೆ ನ್ಯಾಯ ಒದಗಿಸುವ ಕರ್ನಾಟಕದ ಒಬ್ಬ ಸಹೋದರನ ಜೀವಿತದಲ್ಲಿ ಇದೇ ನಡೆಯಿತು ಪ್ರಕಾಶ್ ಅವರ ಹೆಸರು ಪ್ರಕಾಶ್ ಅಂಡ್ ಹಿಂಗ್ ಫುಲ್ ಟೈಮ್ ಇವರು ಪೂರ್ಣಾವಧಿಯ ಸೇವೆಯನ್ನು ಮಾಡುತ್ತಿದ್ದರು ಅವರಿಗೆ ಸೇವೆಯ ಕರೆ ಬಂದ ನಂತರ ಸುತ್ತಲಿನ ಜನರು ಅವರನ್ನು ಹೀಯಾಳಿಸಲು ಪ್ರಾರಂಭಿಸಿದರು ಟಾಕಿಂಗ್ ರಾಂಗ್ things ಅಬೌಟ್ him ಅವರ ಬಗ್ಗೆ ತಪ್ಪಾದ ವಿಷಯಗಳನ್ನು ಮಾತಾಡುತ್ತಿದ್ದರು some ಈವನ್ ಟೋಲ್ಡ್ many wrongful things about ಅಬೌಟ್ ಹಿಮ್ his ವೈಫ್ ಅವರ ಬಗ್ಗೆ ಅವರ ಹೆಂಡತಿಗೂ ಕೂಡ ತಪ್ಪಾದ ವಿಷಯಗಳನ್ನು ಹೇಳಿದರು and ದೇ ಸ್ಟೆಡ್ ಟು ಕ್ವಾರಲ್ ಬಿಕಾಸ್ ಆಫ್ ದಾಟ್ ಅವರ ಮನೆಯಲ್ಲಿ ಜಗಳ ಪ್ರಾರಂಭವಾಯಿತು ಲಾಡ್ ಆಫ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ತಪ್ಪು ಅಭಿಪ್ರಾಯಗಳು ಹುಟ್ಟಿಕೊಂಡವು ನೋ ಪೀಸ್ ಇನ್ ದಯರ್ ಹೋಮ್ ಇದರಿಂದಾಗಿ ಅವರ ಮನೆಯಲ್ಲಿ ಸಮಾಧಾನವಿರಲಿಲ್ಲ ಇದರಿಂದ ವಿಚಲಿತರಾದರು ಮತ್ತು ನಿರುತ್ಸಾಹ ಹೊಂದಿದರು ನೋ ಹೋಪ್ ಜೀವನದಲ್ಲಿ ನಿರೀಕ್ಷೆಯೇ ಇರಲಿಲ್ಲ ನೋ ವಾಂಟ್ ಟು ಲೀನ್ ಆನ್ ಹೊರಗಿಕೊಳ್ಳಲು ಯಾರೂ ಇರಲಿಲ್ಲ ಈ ಕ್ಷಣದಲ್ಲಿ ಹುಬ್ಬಳ್ಳಿಯಲ್ಲಿ ನಡೆದ ಪ್ರಾರ್ಥನಾ ಮಹೋತ್ಸವಕ್ಕೆ ಇವರು ಬಂದರು ಇನ್ ಟೂಸಂಡ್ ಹದಿನೈದರಲ್ಲಿ ಪ್ರಾರ್ಥನಾ ಸಮಯದಲ್ಲಿ ಮೈ ಫಾದರ್ ಡಾಕ್ಟರ್ ನನ್ನ ತಂದೆ ಪೌಲ್ ದಿನಕರನ್ ರವರು ಅವರ ಹೆಸರು ಹಿಡಿದು ಕರೆದರು ಪ್ರಕಾಶ್ ಮೈ ಲೈಫ್ ಕಮಿಂಗ್ ಕಮಿಂಗ್ ಸೋ ಮಚ್ ಪೀಸ್ ಇದನ್ನು ಕೇಳಿದಾಗ ಅವರಿಗೆ ಬಹಳ ಸಮಾಧಾನವಾಯಿತು ಹಿ ವೆಂಟ್ ಪ್ಯಾಕ್ ಹೋಮ್ ಅವರು ಮನೆಗೆ ಹೋದರು ಎಲ್ಲವೂ ಬದಲಾಗುವುದನ್ನು ಅವರು ಕಂಡರು ಪಶ್ಚಾತಾಪಟ್ಟು ತಿರುಗಿಂಗ್ ಸೋ ಮಚ್ ಅವರ ಮನೆಯಲ್ಲಿ ತುಂಬಾ ಶಾಂತಿ ಆವರಿಸಿತು ಕ್ರಿಟಿಸೈಸ್ ಅವರನ್ನು ಹೀಯಾಳಿಸಿದವರು ನಿಂತು ಕಂಟಿನ್ಯೂ ಲಾ ದೇವರ ಸೇವೆಯನ್ನು ಅವರು ಮುಂದುವರಿಸಿದರು ಪ್ರಕಾಶಿಸಿದ ಬೆಳಕನ್ನು ಅವರು ಪಡೆದರು ಪ್ರಿಯ ಸ್ನೇಹಿತರೆ ನಿಮ್ಮ ಜೀವಿತದಲ್ಲಿ ತೀರಿಸುವವರು ಯಾರೂ ಇಲ್ಲ ಅನ್ನು ತಿರಬಹುದು ನಿರೀಕ್ಷೆ ಇಲ್ಲ ಹೌ ಮೈ ಗೊಯ್ ನಾನು ಮುಂದುವರಿಯುವುದು ಹೇಗೆ ಬೆಳಕು ನಿಮ್ಮ ಮೇಲೆ ಸೂರ್ಯನಂತೆ ಪ್ರಕಾಶಿಸುವುದು ಎತ್ತಿ ಹಿಡಿಯುವ ನೀತಿವಂತರಾಗಿ ನಡೆಯುವಾಗತನೇ ನಿಮ್ಮ ಸೂರ್ಯನು ಗುರಾಣಿಯೋ ಆಗಿರುವನು ನಿಮ್ಮ ದಿನವೆಲ್ಲ ಆತನು ನಿಮ್ಮನ್ನು ಹೊರವನು ಡೂಯಿಂಗ್ ಜಸ್ಟಿಸ್ ನಿಮಗೆ ನ್ಯಾಯವನ್ನು ತೀರಿಸುತ್ತೆ ಆದ್ದರಿಂದ ಹರ್ಷಿಸಿರಿ And let us claim this upon our life. <inaudible> having God as our son and our shield. Lord, we thank you for this promise today. Today your children may be in so much of distress because of having no hope or no hope. ನಿನ್ನ ಮಕ್ಕಳು ಜೀವಿತದಲ್ಲಿ ನಿರೀಕ್ಷೆ ಇಲ್ಲದೆ ಸಮಾಧಾನವಿಲ್ಲದೆ ಯಾತನೆಯಲ್ಲಿರಬಹುದು ಪೀಪಲ್ ಮೇ ಬಿ ಟಾಕಿಂಗ್ ಅಗೇನ್ಸ್ಟ್ ಜನರು ಅವರ ವಿರೋಧವಾಗಿ ಮಾತಾಡುತ್ತಿರಬಹುದು ಮನೆಯಲ್ಲಿ ಸಮಾಧಾನವಿರಲಿಕ್ಕಿಲ್ಲ ಆಲ್ ದಮ್ ಕಾನ್ಫ್ಲಿಕ್ಟ್ ಭಿನ್ನ ಅಭಿಪ್ರಾಯಗಳನ್ನು ಜಗಳಗಳನ್ನು ಅವರು ಎದುರಿಸುತ್ತಿರಬಹುದು ಆದರೆ ಈ ದಿನ ನಿನ್ನ ಬೆಳಕು ನಿನ್ನ ಮಕ್ಕಳ ಮೇಲೆ ಬರಲಿ ಅವರ ಜೀವಿತ ಬದಲಾಗಲಿ ಯುನಿಟಿ